ಸಹಕಾರ ಬ್ಯಾಂಕ್ಗೆ ವಂಚನೆ ಮಾಡಿದವರ ಮೇಲೆ ಕ್ರಮಕ್ಕೆ ಆಗ್ರಹ ಎಎಪಿ ಪ್ರತಿಭಟನೆ.
ಭ್ರಷ್ಟಾಚಾರ ಮುಕ್ತ ರಾಜ್ಯ ರಾಜ್ಯ ಕಟ್ಟೋಣ. ಕೈ ಜೋಡಿಸಿ, ಕೈ ಜೋಡಿಸಿ. ಬೇಕೇ ಬೇಕು, ಬೇಕೇ ಬೇಕು. ಆಮ್ ಆದ್ಮಿ ಪಕ್ಷದ ಹೋರಾಟಕ್ಕೆ, ಆಮ್ ಆದ್ಮಿ ಪಕ್ಷದ ಹೋರಾಟಕ್ಕೆ.
ಸಹಕಾರ ಬ್ಯಾಂಕಿಗೆ ವಂಚನೆ ಮಾಡಿರುವ ಶಾಸಕ ರಮೇಶ್ ಜಾರಕಿಹೊಳಿ ಹಾಗೂ ಇತರೆ ನಿರ್ದೇಶಕರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಆಮ್ ಆದ್ಮಿ ಪಾರ್ಟಿ ನಗರದಲ್ಲಿ ಪ್ರತಿಭಟನೆ ನಡೆಸಿತು. ನಗರದ ಜಯದೇವ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಎಎಪಿ ಪಕ್ಷದ ಮುಖಂಡರು, ಪದಾಧಿಕಾರಿಗಳು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ದ್ವಿಚಕ್ರ ವಾಹನಗಳ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಜಿಲ್ಲಾಡಳಿತದ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಿಗೆ ರವಾನೆ ಮಾಡುವಂತೆ ಮನವಿ ಮಾಡಿದರು. ಈ ವೇಳೆ ಮಾತನಾಡಿದ ಎಎಪಿ ಜಿಲ್ಲಾ ಘಟಕದ ಪದಾಧಿಕಾರಿಗಳು, ಬೆಳಗಾವಿಯ ಸೌಭಾಗ್ಯಲಕ್ಷ್ಮಿ ಶುಗರ್ಸ್ ಕಂಪನಿಯ ಮಾಲೀಕರು, ಗೋಕಾಕ್ ಕ್ಷೇತ್ರದ ಶಾಸಕರು ರಮೇಶ್ ಜಾರಕಿಹೊಳಿ ಹಾಗೂ ಇತರೆ ಇಬ್ಬರು ನಿರ್ದೇಶಕರು ಸೇರಿ ನಾನೂರ ಮೂವತ್ತೊಂಬತ್ತು ಕೋಟಿ ಹಣವನ್ನು ಸಹಕಾರ ಬ್ಯಾಂಕಿನಿಂದ ಸಾಲ ಪಡೆದು ಹಿಂದಿರುಗಿಸದೆ ವಂಚನೆ ಮಾಡಿರುತ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನ ವಿವಿಪುರಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಈವರೆಗೆ ಯಾವುದೇ ರೀತಿಯ ಬಂಧನವಾಗಲಿ ತನಿಖೆ ಪ್ರಕ್ರಿಯೆ ಆಗಲಿ ಪ್ರಾರಂಭಗೊಂಡಿಲ್ಲ ಎಂದು ಕಿಡಿಕಾರಿದರು. ಸರ್ಕಾರ ಕೂಡ ಈ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡದೆ, ಕ್ರಮ ಕೈಗೊಳ್ಳದೆ ಮೌನಕ್ಕೆ ಶರಣಾಗಿದೆ. ರಾಜ್ಯದಲ್ಲಿ ಯಾವುದೇ ಬ್ಯಾಂಕಿಗೆ ಒಬ್ಬ ಸಾಮಾನ್ಯ ರೈತ ಹೋದರೆ ಕನಿಷ್ಠ ಸಾಲ ಪಡೆಯಲು ಹತ್ತಾರು ದಾಖಲಾತಿಗಳನ್ನು ಬ್ಯಾಂಕ್ ಅಧಿಕಾರಿಗಳು ಕೇಳುತ್ತಾರೆ. ಎಲ್ಲ ದಾಖಲಾತಿ ಒದಗಿಸಿದರೂ ಕೂಡ ಬ್ಯಾಂಕಿನವರು ಸಾಲ ಕೊಡಲು ಮುಂದಾಗುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಶಾಸಕರು ಇತರರು ನೂರಾರು ಕೋಟಿಗಳ ಸಾಲವನ್ನು ಪಡೆದು ಹಿಂದಿರುಗಿಸದೆ ಸಾರ್ವಜನಿಕರ ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದು, ಸರ್ಕಾರ ಅವರನ್ನು ತಕ್ಷಣ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಎಎಪಿ ಜಿಲ್ಲಾಧ್ಯಕ್ಷ ಕೆಎಸ್ ಶಿವಕುಮಾರಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿಆರ್ ಅರುಣ್ಕುಮಾರ್, ಗಣೇಶ್ ದುರ್ಗದ, ಆದಿಲ್ ಖಾನ್, ಎಸ್ ರಮೇಶ್ ನಾಯಕ್, ಸುರೇಶ್ ಶಿಡ್ಲಪ್ಪ, ಚಂದ್ರು, ಬಸವಂತಪ್ಪ, ಗಂಗಮ್ಮ ಇತರರು ಇದ್ದರು.
ನನ್ನ ಹೆಸರು ಶಿವಕುಮಾರಪ್ಪ ಕೆ ಎಸ್. ನಾನು ದಾವಣಗೆರೆ ಜಿಲ್ಲಾ ಅಧ್ಯಕ್ಷರು, ಆಮ್ ಆದ್ಮಿ ಪಾರ್ಟಿ ಅಧ್ಯಕ್ಷರು. ಈಗ ನಮ್ಮದು ಹೋರಾಟ ಏನಂದರೆ, ಜಾರಕಿಹೊಳಿ ಅವರು ಎರಡು ಸಾವಿರದ ಹದಿಮೂರರಿಂದ ಹದಿನೇಳರವರೆಗೂ ಸಾಲ ತಗೊಂಡಿದ್ದಾರೆ. ಇನ್ನೂರ ಇನ್ನೂರ ನಲವತ್ತು ಕೋಟಿ ಸಾಲ ತಗೊಂಡಿದ್ದಾರೆ. ಅದಕ್ಕೆ ಈಗ ಬಡ್ಡಿ ಸೇರಿಬಿಟ್ಟು ಇಲ್ಲಿವರೆಗೂ ಮೊನ್ನೆ ಮಾರ್ಚ್ ಮೂವತ್ತೊಂದರವರೆಗೂ ನಾನ್ನೂರ ಐವತ್ತು ಕೋಟಿ ಆಗಿದೆ, ನಾನ್ನೂರ ನಲವತ್ತೊಂಬತ್ತು ಕೋಟಿ ಚಿಲ್ಲರೆ ಆಗಿದೆ. ಇವತ್ತಿನವರೆಗೆ ಅವರು ಒಂದು ಪೈಸೆ ದುಡ್ಡು ಕಟ್ಟಿಲ್ಲ. ಇವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಪಕ್ಷದ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರು. ಆ ಟೈಮಲ್ಲಿ ಇವರು ಕೂಡ ಸಚಿವರಾಗಿದ್ದರು. ಅದಾದ ನಂತರ ಇವರು ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಆ ಟೈಮಲ್ಲಿ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದರು. ಅವರು ನಮ್ಮ ರಮೇಶ್ ಜಾರಕಿಹೊಳಿ ಅವರು ಬಿ ಜೆ ಪಿಯಲ್ಲಿದ್ದರು. ಇವತ್ತಿನವರೆಗೂ ಎಲ್ಲ ಪಕ್ಷದಲ್ಲೂ ಇದ್ದಾರೆ, ಆದರೆ ಒಂದು ಪೈಸೆ ದುಡ್ಡು ಕಟ್ಟಿಲ್ಲ. ಇದ್ರ ಬಗ್ಗೆ ಯಾವುದೇ ಸರ್ಕಾರದವರು ಅಂದರೆ ಬಿ ಜೆ ಪಿಯವರು ಇರ್ಬೋದು ಅಥವಾ ಕಾಂಗ್ರೆಸ್ನವರೇ ಇರ್ಬೋದು, ಒಂದು ಹೇಳಿಕೆನೂ ಅವರು ಕೊಡ್ತಾ ಇಲ್ಲ. ಇವರು ಏನು ಹೇಳಿಕೆ ಕೊಡ್ತಾ ಇಲ್ಲದ ಅಂದ್ರೆ ನಮಗೆ ಇವ್ರ ಮೇಲೆ ಅನುಮಾನ ಬರ್ತಿದೆ. ಈ ಒಂದು ದುಡ್ಡಿನ ವ್ಯವಹಾರದಲ್ಲಿ ಇವರೆಲ್ಲರೂ ಶಾಮೀಲಾಗಿದ್ದಾರೆ ಅಂತ ನಮಗೆ ಅನುಮಾನ ಬರ್ತಾ ಇದೆ. ಅದರಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಕೂಡಲೇ ಅದ್ರ ಬಗ್ಗೆ ಒಂದು ಮಾತಾಡಬೇಕು ಅಂತ ನಾವು ಹೇಳ್ತೀವಿ. ಏನು ಮಾತಾಡಲಿಲ್ಲ ಅಂದ್ರೆ ಅರ್ಥ ಅವರು ಅದರಲ್ಲಿ ಶಾಮೀಲಾಗಿದ್ದಾರೆ. ಇವರಿಗೆ ರಮೇಶ್ ಜಾರಕಿಹೊಳಿಗೆ ಇವ್ರಿಗೆಲ್ಲ ರಾಜಕೀಯ ಸಪೋರ್ಟ್ ಇರೋದ್ರಿಂದ ಅವರು ಹೆದರ್ತಾ ಇಲ್ಲ, ರಾಜೀನಾಮೆ ಕೊಡ್ತಾರೆ. ಅದಕ್ಕೆ ಅವರು ರಮೇಶ್ ಜಾರಕಿಹೊಳಿ ಅವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು, ಅದನ್ನು ತನಿಖೆ ಮಾಡಬೇಕು. ತನಿಖೆ ಆಗೋವರೆಗೂ ಅವರು ಯಾವುದೇ ಪೋಸ್ಟ್ ಇರಬಾರ್ದು, ಎಮ್ ಎಲ್ ಎ ಸ್ಥಾನದಲ್ಲಿ ಇರಬಾರ್ದು. ಇದ್ದರೆ ಈ ಥರ ಎಲ್ಲರ ಸಪೋರ್ಟ್ನಿಂದ ಇದನ್ನು ದುಡ್ಡನ್ನು ಮುಂದೆ ಹಾಕಿ ಇದನ್ನ ಕೇಸನ್ನೇ ಮುಚ್ಚಾಕ್ಬಿಡ್ತಾರೆ ಅಂತ ನಮಗೆ ಗುಮಾನ ಇದೆ. ಈ ಪ ನಮಗೆ ಆಮ್ ಆದ್ಮಿ ಪಾರ್ಟಿಯವರು ಇದು ಕೂಲಂಕಷ ಪರಿಶೀಲನೆ ಆಗಿ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತಾ ಇರ್ತೀವಿ. ಅಲ್ಲಿವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ. ನನ್ನ ಹೆಸರು ಶಿವಕುಮಾರಪ್ಪ ಕೆ ಎಸ್, ದಾವಣಗೆರೆ ಜಿಲ್ಲಾ ಆಮ್ ಆದ್ಮಿ ಪಾರ್ಟಿ ಅಧ್ಯಕ್ಷರು.